ಇನ್ನು ಮುಂದೆ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡೈ ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ. ಪರ್ಮನೆಂಟಾಗಿ ಈ ಒಂದು ಮನೆ ಮದ್ದಿಂದ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಬೋದು. ಇದು ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಕೂಡ ಮಾಡುತ್ತೆ, ಹೆಲ್ದಿಯಾಗಿ ಕೂಡ ಮಾಡುತ್ತೆ, ಉದ್ದ ಮತ್ತು ದಪ್ಪ ಸಿಲ್ಕಿ ಶೈನಿ ಕೂಡ ಮಾಡುತ್ತೆ. ಯಾಕಂದರೆ ಇದ್ರೊಳಗೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಆ ಥರ ಇದಾವೆ ರೀ. ಸೊ ಇದು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ನೀವು ಹೊರಗಡೆಯಿಂದ ಖರೀದಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಚಿಕ್ಕ ವಯಸ್ಸೊಳಗನ ಇವಾಗ ಎಲ್ಲರಿಗೂ ಬಿಳಿ ಕೂದಲು ಆಗಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಸೊ ಇದನ್ನ ಎಲ್ಲ ಏಜ್ನವರು ಯೂಸ್ ಮಾಡ್ಬೋದು. ಯಾಕಂದರೆ ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ನಾವಿಲ್ಲಿ ಯೂಸ್ ಮಾಡಿಲ್ಲ. ಎಲ್ಲ ನಿಮ್ಮ ಮನೆಯೊಳಗೆ ಅದು ಆರಾಮಾಗಿ ಕಿಚನ್ ಒಳಗೆ ಸಿಗ್ತಾವೆ. ಅಂಥ ಒಂದು ಕೆಮಿಕಲ್ ಇಲ್ಲದೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಯೂಸ್ ಮಾಡೀವಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿದೆ ರೀ. ಜಸ್ಟ್ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಒಂದು ಸರಿನೇ ನಿಮಗೆ ಅರ್ಥ ಆಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಪ್ಲೇಟಿಗೆ ಹತ್ತದ ರೀ ಅದು. ನಾ ಜಸ್ಟ್ ನೀರು ಹಾಕಿ ತೊಳ್ಕೊಂಬಂದ್ರೂ ಸಹಿತ ಅದು ಹೋಗಿಲ್ಲ. ನಿಮಗೆ ಗೊತ್ತಾಗುತ್ತೆ ಹೆಂಗಂತ ಹೇ ತೋರಿಸ್ಲಿಕತ್ತೀನಿ ಹೆಂಗದ ಅಂಥೇಳಿ. ಅಷ್ಟೊಂದು ಸೂಪರ್ ಆಗಿದೆ ಈ ಒಂದು ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ರಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಇದನ್ನು ನೀವು ಸ್ಟೋರ್ ಕೂಡ ಮಾಡಬಹುದು. ಸೊ ಇಷ್ಟೊಂದು ಒಳ್ಳೇದಾಗ್ಯದ, ಇಷ್ಟೊಂದು ಸೂಪರ್ ಆಗ್ಯದ ಅಂತ ಹೇಳ್ಬೋದು. ನೀವು ಇನ್ನು ಸಾವಿರಾರು ರೂಪಾಯಿ ಕೊಟ್ಟು ಖರ್ಚು ಮಾಡ್ಕೊಂಡು ಡಾಯಿ ಖರೀದಿ ಮಾಡೋ ಅವಶ್ಯಕತೆ ಇಲ್ಲರಿ. ಸಾವಿರಾರು ರೂಪಾಯಿ ಕೊಟ್ಟು ನೀವು ಡಾಯ್ ತರೋ ಅವಶ್ಯಕತೆ ಇಲ್ಲ, ಹಚ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ನಾ ಹೇಳ್ದೆ ನಿಮಗೆ, ಇದು ನಿಮ್ಮ ಕೂದಲನ್ನು ಬುಡದಿಂದಲೇ ಕಪ್ಪು ಮಾಡೋದಲ್ದೇ ನಿಮ್ಮ ಹೇರ್ಸನ್ನು ಲಾಂಗ್ ಲಾಸ್ಟಿಂಗ್ ಅಂದ್ರೆ ನಿಮ್ಮ ಹೇರ್ಸನ್ನು ದಪ್ಪ ಆಗಿಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಏನೆಲ್ಲ ಮಾಡೀನಿ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡ್ರಿ, ಅಂದರೆ ನಿಮಗೆ ಈ ಒಂದು ವಿಡಿಯೋ ಗೊತ್ತಾಗುತ್ತೆ. ನಾ ಇಲ್ಲಿ ಕಬ್ಬಣದ ಕಡಾಯಿ ತೊಗೊಂಡೀನಿ. ಕಬ್ಬಣದ ತೊಗೋರಿ ಅಂದ್ರೆ ನಿಮ್ಮ ಕಪ್ಪು ಜಾಸ್ತಿ ಆಗುತ್ತೆ ರೀ. ಅದರಿಂದ ನಿಮ್ಮ ಹತ್ರ ಕಬ್ಬಣದ ಕಡಾಯಿ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಒಂದು ಇಲ್ಲಿ ನಾನು ಸೊಲ್ಯೂಷನ್ ಹೇಳ್ತೀನಿ, ಬಟ್ ಲಾಸ್ಟ್ ತನಕ ನೋಡ್ಬೇಕು ನೀವು, ಅಂದ್ರೆ ಆ ಸೊಲ್ಯೂಷನ್ ಏನಂತ ಗೊತ್ತಾಗುತ್ತೆ ನಿಮಗೆ. ನಾ ಇಲ್ಲಿ ಸರ್ಸೋ ತೇಲ್ ಅಂತ ಹೇಳ್ತಾರೆ, ಅಂದರೆ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಏನು ಮಾಡುತ್ತಂದ್ರೆ ನಮ್ಮ ಕೂದ್ಲಿಗೆ ಹಚ್ಚಿದಂಥ ಒಂದು ಕಲರ್ ಅದನ್ನು ಜಲ್ದಿ ಹೋಗಲಿಕ್ಕೆ ಬಿಡಂಗಿಲ್ಲ ರೀ. ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಈ ಒಂದು ಕಲರ್, ಲಾಂಗ್ ಲಾಸ್ಟಿಂಗ್ ಅಂತ ಹೇಳ್ಬೋದು. ಜಲ್ದಿನ ಹೋಗಂಗಿಲ್ಲ. ನೀವು ಶಾಂಪೂ ಹಚ್ಚಿ ತೊಳ್ಕೊಂಡ್ರು ಸಹಿತ ನಿಮ್ಮ ಒಂದು ಈ ಕಲರ್ ಹೋಗಂಗಿಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಕಲರ್ ರೀ ಇದು. ಸೊ ನೀವು ಹವು ಹಾರ್ತೀರಿ ಖರೇನ. ಸೊ ನಾ ಇಲ್ಲಿ ಸರ್ಸೋ ಆಯಿಲ್ ಅಂದ್ರೆ ನಾ ಇಲ್ಲಿ ಸಾಸಿವೆ ಎಣ್ಣೆನ ಹಾಕ್ಕೊಂಡೀನಿ. ಸಾಸಿವೆ ಎಣ್ಣೆ ನಿಮಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ ರೀ ಮಾರ್ಕೆಟ್ನ್ಯಾಗ. ಇಲ್ಲಪ್ಪ ಮಾರ್ಕೆಟ್ನಾಗ ಇಲ್ಲ ಆನ್ಲೈನಾಗೂ ಸಹಿತ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಒಳ್ಳೆ ಎಣ್ಣೆ ಅಂತ ಹೇಳ್ಬೋದು ನಿಮ್ಮ ಹೇರ್ಸ್ಗೆ. ಇದು ಬರೀ ಕೂದಲನ್ನು ಕಪ್ಪು ಮಾಡೋದಲ್ದೆ ನಮ್ಮ ಕೂದಲನ್ನು ದಪ್ಪ ಸ್ಟ್ರಾಂಗ್ ಮಾಡಲಿಕ್ಕೆ ಕೆಲಸ ಮಾಡುತ್ತೆ ರೀ ಇದು. ಉದುರೋದನ್ನು ಕಡಿಮೆ ಮಾಡುತ್ತೆ ಈ ಒಂದು ಮಳೆಗಾಲಕ್ಕೆ. ಸೊ ನಾ ಇಲ್ಲಿ ಫಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಏನು ಹಾಕ್ಲಿಕತ್ತೀರಪ್ಪ ಅಂತಂದ್ರೆ ಆಮ್ಲ ಪೌಡರ್ ಹಾಕ್ಕೊಂಡೇನಿ ರೀ, ಒಂದು ಅರ್ಧ ಸ್ಪೂನ್. ನಿಮಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೋಡ್ಕೊಂಡು ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈ ಆಮ್ಲ ಪೌಡ್ರ್ ಏನು ಮಾಡುತ್ತಪ್ಪ ಅಂತಂದ್ರೆ ನಮ್ಮ ಹೇರ್ಸನ್ನು ಸಿಲ್ಕಿ ಶೈನಿ ಮಾಡುತ್ತೆ, ಆಮೇಲೆ ಉದುರದೇ ಇರೋದಂಗೆ ತಡೆ ಹಿಡಿಯುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳಿನ ಪೌಡರ್ ಅದನ್ನು ಕೂಡ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾನು ಜಾಸ್ತಿ ಹೇಳೋಂಗಿಲ್ಲ, ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡ್ಬೋದು ರೀ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಭೃಂಗರಾಜ್ ಪೌಡರ್. ಭೃಂಗರಾಜ್ ಪೌಡರ್ ನಾ ಇದನ್ನು ಬೈ ಒನ್ ಗೆಟ್ ಒನ್ ಇತ್ತು, ಇದನ್ನು ನಾನು ಮೀಶೋ ಒಳಗೆ ಪರ್ಚೇಸ್ ಮಾಡಿದ್ದೆ. So best option, best result ರೀ ಖರೇನ. ಅದನ್ನು ಕೂಡ ನಾ ಇಲ್ಲಿ ಒಂದು ಅರ್ಧ ಸ್ಪೂನ ಹಾಕ್ಲಿಕತ್ತೀನಿ. ಇದನ್ನೆಲ್ಲಾನು ಚಲೋತ್ನಾಗ ಹಾಕ್ಕೊಳ್ರಿ. ಇದನ್ನು ಹಾಕ್ಕೊಳ್ಳುವಾಗ ಈ ಒಂದು ರೆಸಿಪಿನ ಮಾಡೋವಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಗ್ಯಾಸನ್ನು ಸ್ಲೋ ಇಟ್ಕೋರಿ ಸದ್ಯಕ್ಕೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಮುಲ್ತಾನಿ ಮಿಟ್ಟಿ. ಜಸ್ಟ್ ಲೈಕ್ ಅ ವಾವ್ ರೀ ಖರೇನ. ನಿಮ್ಮ ಹೇರ್ಸ್ಗೆ, ನಿಮ್ಮ ಹೇರ್ಸನ್ನು ಲಾಂಗ್ ಶೈನಿ ಸಿಲ್ಕಿ ಮಾಡಲಿಕ್ಕೆ, ನಿಮ್ಮ ಹೇರ್ಸ್ ಬುಡಾನ ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ರೀ ಈ ಒಂದು ಮುಲ್ತಾನಿ ಮಿಟ್ಟಿ. ಬರೀ ಫೇಸ್ಗೆ ಅಷ್ಟೇ ಅಪ್ಲೈ ಮಾಡ್ತಿದ್ರಲ್ಲ, ಇವತ್ತು ನೀವು ಕೂದ್ಲಕ್ಕೆ ಹಾಕಿ ನೋಡ್ರಿ, ನೀವು ಹವು ಹಾರ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಮುಲ್ತಾನಿ ಮಿಟ್ಟಿ ಸಹಿತ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಆಮೇಲೆ ಇಲ್ಲಿ ನಾನು ಡಬ್ಬಿ ತೋರಿಸ್ಲಿಕ್ಕತ್ತೀನಿ ನೋಡ್ರಿ, ಇದು ತುಂಬಿಟ್ಬಿಟ್ಟಿರ್ತೀನಿ ನಾನು. ಇದು ಬಂದುಬಿಟ್ಟು ಶೀಕಾಕಾಯಿ ಪೌಡರ್. ಶೀಕಾಕಾಯಿ ಪೌಡರು ಅಷ್ಟೇ ನಿಮ್ಮ ನಮಗೆ ಇದು ಪ್ರಾಚೀನ ಕಾಲದಿಂದ ಅಂದ್ರೆ ಅಜ್ಜ ಅಜ್ಜಿ ಅವಾಗಿನ ಕಾಲದಿಂದಲೇ ಯೂಸ್ ಮಾಡ್ಕೊಂಡು ಬಂದಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಇದ್ರ ಬಗ್ಗೆ ಜಾಸ್ತಿ ಹೇಳೋಂಗಿಲ್ಲ, ಅಂದ್ರೆ ಸ್ವಲ್ಪ ಹೇಳ್ತೀನಿ. ನಮ್ಮ ಹೇರ್ಸನ್ನು ಬುಡದಿಂದಲೇ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರ್ಸ್ ಉದುರದೇ ಇರೋಂಗೆ ನೋಡುತ್ತೆ ಇದು. ಸೊ ಈ ಎಲ್ಲ ಕೆಲಸನೂ ಮಾಡುತ್ತೆ. ಆಮೇಲೆ ಆಮ್ಲ ಪೌಡರ್ ಇವನ್ನೆಲ್ಲ ಹಾಕಿವಲ್ಲ ನಾವು, ಇವೆಲ್ಲ ನಮ್ಮ ಹೇರ್ಸ್ಗೆ ಕಲರ್ ಕೊಡುತ್ತೆ, ಶೈನಿಂಗ್ ಮಾಡುತ್ತೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಕಾಫಿ ಪೌಡರ್ ತೊಗೊಳತೀನಿ. ನಿಮ್ಮ ಹತ್ರ ಯಾವ್ದು ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡ್ಬೋದು ರೀ. ನಾವಿಲ್ಲಿ ಸನ್ರೈಸ್ ಅವ್ರದ್ದು ಹಾಕೊಳಿಕತ್ತೀನಿ, ಅದನ್ನು ಕೂಡ ಒಂದು ಅರ್ಧ ಸ್ಪೂನ್ ಹಾಕೊಳಿಕತ್ತೀನಿ. ಈ ಕಾಫಿ ಬಂದುಬಿಟ್ಟು ಏನು ಮಾಡುತ್ತಪ್ಪ ಅಂತಂದ್ರೆ ನಿಮ್ಮ ಹೇರ್ಸ್ಗೆ ಸಿಲ್ಕಿ ಶೈನಿ ಆ್ಯಡ್ ಮಾಡುತ್ತೆ ರೀ, ಜೊತೆಗೆ ಕಲರು ಕೂಡ ಆ್ಯಡ್ ಮಾಡುತ್ತಾ, ಆಮೇಲೆ ಕೂದಲು ಉದುರೋದನ್ನು ತಡೆ ಹಿಡಿಯುತ್ತೆ ರೀ. ಜೊತೆಗೆ ನಿಮ್ಮ ಹೇರ್ಸ್ ಬುಡಾನ ಗಟ್ಟಿಗೊಳಿಸುತ್ತೆ. ಆಮೇಲೆ ಕಟ್ ಕಟ್ಟಾಗಿ ಬೀಳ್ತಿರ್ತಾವಲ್ಲ ನಿಮ್ಮ ಹೇರ್ಸ ಉದುರಿ ಉದುರಿ, ಅದನ್ನು ಸಹಿತ ಕಡಿಮೆ ಮಾಡುತ್ತೆ. ಆಮೇಲೆ ಎಂಡ್ ಸ್ಪ್ಲಿಟ್ಸ್ ಅಂತ ಹೇಳ್ತೀವಿ, ಒಂದು ಕೂದಲದಲ್ಲಿ ಎರಡು ಮುಖ ಆಗಿ ಆಗಿರ್ತಾವೆ ನೋಡ್ರಿ ಲಾಸ್ಟಿಗೆ, ಅದನ್ನು ಸಹಿತ ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ. ಇದು ಡ್ಯಾಮೇಜ್ ಹೇರ್ಸನ್ನು ರಿಪೇರ್ ಮಾಡುತ್ತೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಕೆಲಸ ಮಾಡುತ್ತೆ ನಾವು ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್. ಇದನ್ನೆಲ್ಲನೂ ಚಲೋತ್ನಂಗೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ಹುರ್ಕೊಳ್ಬೇಕಾಯ್ತು ರೀ. ಆ ಎಣ್ಣೆ ಒಳಗೆ ಚಲೋತ್ನಂಗೆ ಕುದಿಸ್ರಿ. ಅದನ್ನೊಂದು ಸ್ವಲ್ಪ ನೀವು ಅದನ್ನು ಕುದಿಸೋವಾಗ ಒಂದು ಸ್ವಲ್ಪ ನಿಮ್ಮ ಒಂದು ಸ್ಪೂನಿಂದನ ಅದನ್ನು ತಿಕ್ತಾ ಇರಿಲ್ಲ ಅಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಲಿಮ್ ಅಂದ್ರೆ ಸ್ಲೋ ಇಡ್ರಿ ಗ್ಯಾಸ, ಏನಾಗಂಗಿಲ್ಲ. ಅದು ಪೂರ ಕರ್ರಗಾಗ್ಬೇಕು ನೋಡ್ರಿ, ಅದನ್ನ ಪೂರ ಚಲೋತ್ನಂಗೆ ಕುದಿಸ್ಬೇಕಾಗುತ್ತೆ ನೀವು ಇದನ್ನೆಲ್ಲ ಪ್ರೊಸೆಸ್ ಮಾಡ್ಬೇಕಂದ್ರೆ. ಅಂದ್ರೆ ಈ ಥರ ಎಲ್ಲ ಮಾಡಿದ್ರೆ ನಿಮ್ಮ ಒಂದು ಕೂದಲು ಬಿಳಿ ಆಗಿರ್ತಾವಲ್ರಿ, ಅದಕ್ಕೆಲ್ಲ ಕಲರ್ ಕೂಡ ಕೊಡುತ್ತೆ ನ್ಯಾಚುರಲ್ ಆಗಿ. ಜೊತೆಗೆ ನೀವು ಎಷ್ಟೇ ಶಾಂಪೂ ಹಚ್ಚಿ ತೊಳೆದ್ರೂ ಸಹಿತ ಈ ಕಲರ ಬಿಡಂಗಿಲ್ಲ ರೀ ಜಲ್ದಿನ. ಇದಕ್ಕೆ ನೋಡಿ ನೀವು ಹೌ ಹಾರ್ತೀರಿ ಕರೇನ, ರಿಸಲ್ಟ್ ಅಷ್ಟೊಂದು ವಿಸಿಬಲ್ ಆಗಿ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಇದ್ರಲ್ಲಿ ನಾವು ಸಾಸಿವೆ ಎಣ್ಣೆನೇ ಯೂಸ್ ಮಾಡೀವಿ. ಕೊಬ್ಬರಿ ಎಣ್ಣೆಗಿಂತ ಸಾಸಿವೆ ಎಣ್ಣೆ ಹಾಕಿ ನೋಡಿರಿ, ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ರಿ, ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ನ್ಯಾಚುರಲ್ ಡಾಯ್ ಸಿಗುತ್ತೆ ನಿಮಗೆ ಮನೆಯಲ್ಲೇ. ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಎಲ್ಲ ಹುರ್ಕೊಂಡಾದ್ಮೇಲೆ ಇದನ್ನು ಒಂದು ಮುಚ್ಚಳ ಮುಚ್ಚಿ ರಾತ್ರಿ ಎಲ್ಲ ಹಾಗೆ ಬಿಟ್ಟು ಬಿಡ್ರಿ. ಇಲ್ಲ ನಮಗೆ ಅರ್ಜೆಂಟ್ ಅದ ಅಂದ್ರೆ ಒಂದು ಅರ್ಧ ಗಂಟೆಯಿಂದ ಒಂದು ತಾಸಾದರೂ ಬಿಡ್ರಿ. ಯಾಕಂದ್ರೆ ಆ ಒಂದು ಕಬ್ಬಿಣದ ಕಡಾಯಿ ಏನದಲ್ಲ ಅದ್ರೊಳಗೆ ಒಂದು ಐರನ್ ಇರುತ್ತಲ್ಲ, ಅದನ್ನು ಹೀರ್ಕೊಂಡು ನಮ್ಮ ಹೇರ್ಸ್ಗೆ ಒಂದು ಐರನ್ ಕೊಡುವಂಥ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಒಂದು ಕೆಲಸ ತಪ್ಪು ಮಾಡೀನಿ. ಏನಪ್ಪ ಅಂತಂದ್ರೆ ನಾ ಬಿಳಿ ಬಟ್ಲದೊಳಗೆ ಹಾಕೊಂಬಿಟ್ಟೇನಿ ರೀ. ಇದನ್ನು ಬಿಳಿ ಬಟ್ಲದೊಳಗೆ ಹಾಕ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ, ನಿಮ್ಮ ಕೈ ಮುಗಿತೀನಿ ಖರೇನೆ. ಯಾಕಂತಂದ್ರೆ ಅಷ್ಟು ಚಂದ ಚಂದ ನಾವು ಬಟ್ಲಗ ಅಂದ್ರೆ ಬೌಲೆಲ್ಲ ಖರೀದಿ ಮಾಡಿರ್ತೀವಿ, ಆಮೇಲೆ ಪ್ಲೇಟೆಲ್ಲ ಖರೀದಿ ಮಾಡಿರ್ತೀವಿ. ಅವೆಲ್ಲ ನೀವು ಸ್ವಲ್ಪ ಅದರ ಬಿದ್ದು ಬಿಡ್ತಪ್ಪ ಅಂತಂದ್ರೆ ಏನಾಗುತ್ತೆ ಗೊತ್ತ್ರಿ, ಕಲ್ಲು ಅದು ಹೋಗೋದೇ ಇಲ್ಲ. ಸೊ ಇದನ್ನು ಭಾಳ ಮೈಂಡ್ ಒಳಗೆ ಇಟ್ಕೊಳ್ರಿ, ಹೇಳ್ತೀನಿ ನಾ ಮೊದ್ಲನ. ಇದನ್ನೆಲ್ಲಾನು ಚಲೋ ಹೊತ್ನ್ಯಾಗ ನಾ ಇಲ್ಲಿ ಬೌಲಿಗೆ ತೊಗೊಳತೀನಿ. ನೀವು ಯಾವುದಾದ್ರೂ ಯೂಸ್ ಅಂತ್ರೋ ಅಥವಾ ಪ್ಲಾಸ್ಟಿಕ್ ಬೌಲ ಈ ಥರದ್ರೊಳಗೆ ಯೂಸ್ ಮಾಡ್ಕೊಳ್ರಿ. ಆದರೆ ವೈಟ್ ಅಂದು ಮಾತ್ರ ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ. ಅದು ಅದಕ್ಕೆ ಹತ್ತಪ್ಪ ಅಂತಂದ್ರೆ ಅದು ಹೋಗೋದೇ ಇಲ್ಲರಿ ಜಲ್ದಿನ. ಸೊ ಹಾಗಾಗಿ ನೋಡ್ಲಿಕ್ಕತ್ತಿರಲಿ ಎಷ್ಟು ಕಪ್ಪು, ಅದ್ರ ಕಾಡಿಗೆ ಕಪ್ಪು ಅಂತ ಹೇಳ್ತಾರಲ್ಲ, ಅಷ್ಟೊಂದು ಕಪ್ಪದ ರೀ ಇದು. ಇದೆಲ್ಲ ಕಪ್ಪು ಬರ್ಬೇಕಂದ್ರೆ ನೀವು ಸರ್ಸೋ ಎಣ್ಣೆ ಅಂದ್ರೆ ಇಲ್ಲಿ ನಾ ಸಾಸಿವೆ ಎಣ್ಣೆನೇ ಯೂಸ್ ಮಾಡಬೇಕಾಗುತ್ತೆ ರೀ. ಕೊಬ್ಬರಿ ಎಣ್ಣೆ ಬೇಕಂದ್ರೆ ಹಾಕ್ಕೊಳ್ಬೋದು, ಬಟ್ ಸಾಸಿವೆ ಎಣ್ಣೆ ಹಾಕಿದ್ರೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ನಿಮ್ಮ ಕಲರ್ ಜಲ್ದಿನ ಬಿಟ್ಟು ಹೋಗೋದಿಲ್ಲ ಕೂದಲದಿಂದ. ಸೊ ಹಾಗಾಗಿ ಹೇಳಿಕತ್ತೀನಿ, ಇದನ್ನು ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಬಿಳಿ ಕೂದಲು ಇತ್ತು ಅನ್ನೋದನ್ನೇ ಮರ್ತು ಬಿಡ್ತೀರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ನ್ಯಾಚುರಲ್ ಹೇರ್ ಡೈ. ನೀವಿನ್ನು ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಹಚ್ಕೊಂಡು ನಿಮಗೆ ಇರಿಟೇಟ್ ಆಗೋದು, ಇರಿಟೇಷನ್ ಆಗೋದು, ಇಚ್ಚಿಂಗ್ ಆಗೋದು ಇವು ಯಾವುದು ಆಗಂಗಿಲ್ಲ ರೀ. ಈ ಒಂದು ಹೇರ್ ಡೈನ ನೀವು ಮನೆಯಲ್ಲಿ ಸ್ಟೋರ್ ಮಾಡಬಹುದು, ತಿಂಗಳಾನುಗಟ್ಟಲೆ ಏನೂ ಆಗಂಗಿಲ್ಲ. ಯಾಕಂದ್ರೆ ಇದಕ್ಕೆ ನಾವೆಲ್ಲ ಡ್ರೈ ಇರೋದನ್ನೇ ಹಾಕಿದ್ದೀವಿ. ಸೊ ಹಾಗಾಗಿ ಡ್ರೈ ಪೌಡರ್ನ ಹಾಕೀವಿ. ಸೊ ಹಾಗಾಗಿ ನೀವು ಇದನ್ನು ಸ್ಟೋರ್ ಕೂಡ ಮಾಡಬಹುದು. ಸೊ ನೋಡ್ತಿರ್ಬೋದು ಎಷ್ಟು ಕಪ್ಪದ ಇಲ್ಲಿ ಅಂಥೇಳಿ. ಇಷ್ಟೊಂದು ಕಡು ಕಪ್ಪು ಅಂತ ಹೇಳ್ತಾರೆ ನೋಡ್ರಿ, ಜಡ್ ಬ್ಲ್ಯಾಕ್ ಅಂತ ಹೇಳ್ತಾರೆ. ಆ ಒಂದು ಜಡ್ ಬ್ಲ್ಯಾಕ್ ಅದ ರೀ ಇದು ಖರೇನ. ನೀವು ಯೂಸ್ ಮಾಡ್ತಿರಲ್ಲ, ನಿಮ್ಮ ಕಣ್ಣನ್ನೇ ನೀವೇ ನಂಬಕ್ಕಾಗಂಗಿಲ್ಲ, ಹವ್ವ ಹರ್ತೀರಿ. ನಾ ಹೇಳ್ದೆ ನಿಮಗೆ ಇದನ್ನು ಎಲ್ಲ ಏಜ್ನವರು ಯೂಸ್ ಮಾಡಬಹುದು. ಯಾಕಂತಂದರೆ ಇದ್ರೊಳಗೆ ಯಾವುದೇ ನಾವು ಪ್ರಿಸರ್ವೇಟಿವ್ ಆಗಿರಲಿ, ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ. ಆಮೇಲೆ ನಾ ಇದನ್ನು ತೊಳ್ಕೊಂಡು ಬರೋಕ್ಕಂತ ಹೋಗಿದ್ದೆ, ನೋಡ್ಬೋದು ನೀವು ಕೈ ಹಾಕಿ ತಿಕ್ಕಿದ್ರೆ ಆಮೇಲೆ ಏನು ಮಾಡಿದರೂ ಇದು ಹೋಗ್ತಾನೆ ಇಲ್ಲರಿ. ಸೊ ನೀವು ಇದಕ್ಕೆ ಆ ಕಲರ್ ತೋರಿಸೋ ಸಲುವಾಗಿ ನಾ ಇಲ್ಲಿ ಪ್ಲೇಟನ್ನು ಸಹಿತ ತೊಳ್ಕೊಂಡು ಬಂದು ತೋರ್ಸೀನಿ ನೋಡಿರಿ. ಇಷ್ಟೊಂದು ಕಪ್ಪದ ಜಲ್ದಿ ಬಿಡೋದೇ ಇಲ್ಲ ನಿಮ್ಮ ಕೂದಲಿಂದ, ಪರ್ಮನೆಂಟ್ ಅಂತಲೇ ಹೇಳ್ಬೋದು, ಆ ಥರ ಒಂದು ಕಲರ್ ಅದ ಇದು ಖರೇನ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.